Bigg Boss season ten winner ಯಾರು ಅನ್ನುವಂತಹ ಕುತೂಹಲ ಶುರುವಾಗಿರ್ತಕ್ಕಂಥದ್ರ ಬೆನ್ನಲ್ಲೇ ಆಡಿಯನ್ಸ್ಗೆ ಒಂದು ರೀತಿಯ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಬಟ್ ಅದರ ನಡುವೆ ಆ ಮನೆ ಒಳಗಡೆ ಇದ್ದು ಬಂದಂತಹ ಸ್ಪರ್ಧಿಗಳ ಲೆಕ್ಕಾಚಾರವೂ ಕೂಡ ಬೇರೆ ಇರುತ್ತೆ. ಸೊ ಇದೆಲ್ಲದರ ಬಗ್ಗೆ ಮಾತಾಡಲಿಕ್ಕೆ Season ten ಕಂಟೆಸ್ಟೆಂಟ್ ಆಗಿದ್ದಂತಹ Avinash shetty ನಮ್ಮ ಜೊತೆ ಇದ್ದಾರೆ. ಈಗ ಇನ್ನೇನು ಕೊನೆ ಹಂತದಲ್ಲಿದೆ, ಈ ಹಂತಕ್ಕೆ ಅವ್ರು ಏನು ಮಾತಾಡ್ತಾರೆ ಅಂತ ಕೇಳೋಣ. ಆ, ಅವಿನಾಶ್, ಬಿಗ್ ಬಾಸ್ ನಿಮ್ಮ ಲೈಫಲ್ಲಿ ತಂದಂತಹ ಬದಲಾವಣೆ ಏನು? ಆ, ಕೆಲವ್ರು ಹೇಳ್ತಾರೆ ಯಾಕಾದ್ರೂ ಹೋದ್ನೆ ಅನ್ನುವಂಥ ರೀತಿಯಲ್ಲಿ, ನಿಮಗೆ ಹಾಗನ್ನಿಸ್ತಿದ್ಯಾ ಅಥವಾ ಹೇಗೆ ಏನೋ?
ಮೊದಲಿಗೆ ಟಿ ವಿ ನೈನ್ನ ಎಲ್ಲ ವೀಕ್ಷಕರಿಗೆ ಅವಿನಾಶ್ ಅವಿ ಮಾಡುವಂಥ ಹೃತ್ಪೂರ್ವಕ ನಮಸ್ಕಾರಗಳು. ಬಿಗ್ ಬಾಸ್ ನೀವು ಕೇಳಿದಂಥ ಒಂದು ತುಂಬ ಅದ್ಭುತ ಕ್ವಶನ್ ಅಂತಲೇ ಹೇಳ್ಬೋದು. ತುಂಬ ಜನ ಕೇಳ್ತಾರೆ ನನಗೆ, ಬಿಗ್ ಬಾಸ್ ಹೋಗೋ ಮುಂಚೆ ನೀವು ಅಪ್ಪು ಸರ್ ಜೊತೆ ಪವರ್ film ಮಾಡಿದ್ರಿ, ಬಬ್ಲು ಅಂತ ಗೊತ್ತಿತ್ತು. ಸೊ ಬಬ್ಲು ಅಂತ ಏನು ಗೊತ್ತಿತ್ತು, ಬಟ್ ಅವಿನಾಶ್ ಯಾರಂತಾನೆ ಗೊತ್ತಿರಲಿಲ್ಲ, ಅವಿ ಅಂತನೂ ಯಾರೂ ಗೊತ್ತಿಲ್ಲ. ಬಬ್ಲು ಯಾರೋ ಕ್ಯಾರೆಕ್ಟರ್ ಮಾಡಿದ್ರು ಮಂಗಳೂರವರಂತೆ, ಅವರು ಇನ್ನು ಕಾಣಿಸೇ ಇಲ್ಲ ಆಮೇಲೆ ಅಂತ. ಬಟ್ ಬಿಗ್ ಬಾಸ್ ಹೋದ್ಮೇಲೆ ನಾನು ಕಂಡಂಥ ಕೆಲವೊಂದು I think very different expressions ಜನರಿಂದ ಅಂದರೆ ಪ್ರೀತಿ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್. ನಾನು ಒಳಗಡೆ ಹೋಗಿ ಹೊರಗಡೆ ಬಂದಮೇಲೆ whatever I have seen, ನಾನು ಜನರಿಂದ ನನಗೆ ಪಾಸಿಟಿವ್ ಆಗಿ ಹೋಗಿದ್ದೀನಿ. ಪಾಸಿಟಿವ್, ಎಲ್ಲೋ ಮಂಗಳೂರು ಹುಡುಗ ಏನೋ ಕಿಕ್ ಬಾಕ್ಸಿಂಗಲ್ಲಿ ಪರಿಣಿತ ಅಂತೆ, ಕ್ರಿಕೆಟ್ ಆಡ್ತಾನಂತೆ, ಒಂದಷ್ಟು ಫಿಲ್ಮ್ಗಳು ಮಾಡಿದಾನಂತೆ ಕರಾವಳಿ ಕಡೆ, ಮಂಗಳೂರು ಬೆಂಗಳೂರಲ್ಲಿ ಬಂದರೆ ಒಂದಷ್ಟು ಅಪ್ಪು ಸರ್ ಜೊತೆ ಮತ್ತು ಧನಂಜಯ್ ಸರ್ ಜೊತೆ ಒಂದೆರಡು film ಮಾಡಿದಾನಂತೆ, ಕ್ಯಾರೆಕ್ಟರ್ ರೋಲ್ ಮಾಡಿದಾನಂತೆ, ಏನು ಮಾಡ್ತಾನಂತೆ ನೋಡೋಣ ಅಂತ ಒಂದು ಕುತೂಹಲ ಇತ್ತು. ಬಟ್ ಹೊರಗಡೆ ಬಂದ ಮೇಲೆ I think ನನ್ಗೆ ಕ ಸಿಕ್ಕಿದಂಥ ಒಂದು ಪ್ರತಿಕ್ರಿಯೆ ಏನಂದರೆ, ಜನರು ಎಲ್ಲರನ್ನು ಎಲ್ಲಾರನ್ನೂ I mean Bengaluru ಅಥವಾ ಮಂಗಳೂರು ಅಥವಾ ಉತ್ತರ ಕರ್ನಾಟಕದಲ್ಲೂ ನನಗೆ ಮೆಸೇಜ್ ಮಾಡಿದಾಗ, ಅವಿನಾಶ್ ಅವಿ ನೀವು ಜೆನ್ವಿನ್ ಆಗಿದ್ರಿ, ನಿಮ್ಮ ಒಂದು ಆ ಒಂದು ನಿಸ್ವಾರ್ಥ ಒಂದು ಸ್ಪರ್ಧಾ ಮನೋಭಾವ ಆಗಲಿ ಅಥವಾ ಸ್ಪೋರ್ಟ್ಸ್ಮ್ಯಾನ್ಶಿಪ್ ಆಗಲಿ ಅಥವಾ ನೀವು ಏನು ಇದ್ರಿ, ನೀ ನೀವಾಗೇ ಇದ್ರಿ, ಸೊ ಅದನ್ನ ನಾನು ತುಂಬ ಇಷ್ಟಪಟ್ಟಿದ್ದಾರೆ. So overall Bigg Boss journey ನನಗೆ ಲೈಫ್ ಚೇಂಜಿಂಗ್ ಇವೆಂಟ್ ಅಂತಲೇ ಹೇಳ್ಬೋದು. ಟರ್ನಿಂಗ್ ಪಾಯಿಂಟ್ ನನ್ನ ಒಂದು film ಕರಿಯರು, ನನ್ನ ಒಂದು ಓವರ್ ಆಲ್ ಜರ್ನಿಯಲ್ಲೇ ಒಂದು it's a turning point actually.